ವಿರಾಟ್ ಕೊಹ್ಲಿ ಅಂದ್ರೆ ಕನ್ನಡಿಗರಿಗೆ ಅಚ್ಚುಮೆಚ್ಚು. ಕೊಹ್ಲಿಗೆ ಕೋಟ್ಯಾಂತರ ಅಭಿಮಾನಿಗಳು ಇದ್ದಾರೆ. ಅದರಲ್ಲಿ ಆರ್ಸಿಬಿಗೆ ವಿರಾಟ್ ಮಾಡಿರುವ ತ್ಯಾಗ ಅಷ್ಟಿಷ್ಟಲ್ಲ. ipl ಶುರುವಾದಾಗಲಿಂದ ಆರ್ಸಿಬಿಗಾಗಿ ವಿರಾಟ್ ಆಟವಾಡ್ತಿದ್ದಾರೆ. RCB ಬಿಟ್ಟು ಬೇರೆ ಯಾವ ತಂಡಕ್ಕೂ ಕಿಂಗ್ ಕೊಹ್ಲಿ ಆಡಿಲ್ಲ. ಇಂಥ ವಿರಾಟ್ ಕೊಹ್ಲಿ ಕಂಡ್ರೆ ಕನ್ನಡಿಗರಿಗೆ, RCB ಫ್ಯಾನ್ಸ್ಗೆ ಅಚ್ಚುಮೆಚ್ಚು. ಅದರಲ್ಲೂ ಈ ಬಾರಿ ಭರ್ಜರಿಯಾಗಿ RCB ಕಮ್ಬ್ಯಾಕ್ ಮಾಡಿದೆ. ಮೊದಲು ಕಳಪೆ ಪ್ರದರ್ಶನ ನೀಡಿದ RCB ನಂತರ ಭರ್ಜರಿ ಪ್ರದರ್ಶನ ನೀಡಿ ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಿತ್ತು. ಅದರಲ್ಲೂ ಮೇ ಇಪ್ಪತ್ತೆರಡರಂದು ಅಹಮದಾಬಾದ್ನಲ್ಲಿ ನಡೆದ ಎಲಿಮಿನೇಟರ್ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ರಾಜಸ್ಥಾನ್ ರಾಯಲ್ಸ್ ತಂಡವನ್ನ ಎದುರಿಸಿತ್ತು. ಮೊದಲು ಬ್ಯಾಟ್ ಮಾಡಿದ RCB ನೂರ ಎಪ್ಪತ್ತೆರಡು ರನ್ ಕಲೆ ಹಾಕಿತ್ತು. ಈ ಗುರಿ ಬೆನ್ನಟ್ಟಿದ ರಾಜಸ್ಥಾನ್ ಹತ್ತೊಂಬತ್ತನೇ ಓವರ್ನಲ್ಲಿ ನೂರ ಎಪ್ಪತ್ತಾರು ರನ್ ಗಳಿಸುವ ಮೂಲಕ ಪಂದ್ಯವನ್ನ ಗೆದ್ದುಕೊಂಡಿತ್ತು. ಈ ಸೋಲು RCB ಅಭಿಮಾನಿಗಳಿಗೆ ನುಂಗಲಾರದ ಬಿಸಿ ತುಪ್ಪವಾದ್ರೆ ಕೊಹ್ಲಿ ಮೌನ ಎಲ್ಲರ ಮನಕಲುಕುವಂತೆ ಮಾಡಿತ್ತು. ಈ ಸೋಲಿನ ಬಳಿಕ RCB ಪಾಳೆಯದಲ್ಲಿ ನಿರಾಸೆ ಮೂಡಿತ್ತು. ತಂಡದ ಆಟಗಾರರು ಡ್ರೆಸ್ಸಿಂಗ್ ರೂಂನಲ್ಲಿ ನೋವು ಅನುಭವಿಸಿರುವುದು ಕಂಡುಬಂದಿತ್ತು. ಇದೀಗ ವಿರಾಟ್ ಕೊಹ್ಲಿ ತಮ್ಮ ಇನ್ಸ್ಟಾಗ್ರಾಂ ಪೋಸ್ಟ್ ಅನ್ನ ಶೇರ್ ಮಾಡುವ ಮೂಲಕ ಅಭಿಮಾನಿಗಳು ನೀಡಿದ ಬೆಂಬಲಕ್ಕೆ ಧನ್ಯವಾದವನ್ನ ತಿಳಿಸಿದ್ದಾರೆ. ವಿರಾಟ್ ಕೊಹ್ಲಿ ಹಾಕಿರುವ ಭಾವುಕ ಪೋಸ್ಟ್ ಎಲ್ಲರ ಕಣ್ಣು ಒದ್ದೆ ಮಾಡುವಂತಿದೆ. ಕಿಂಗ್ ಕೊಹ್ಲಿ ಅವರು ಯಾವಾಗಲೂ ಆರ್ಸಿಬಿಯನ್ನ ಪ್ರೀತಿಸಿ ಬೆಂಬಲಿಸಿದ ಎಲ್ಲ ಅಭಿಮಾನಿಗಳಿಗೂ ಮತ್ತೊಮ್ಮೆ ಧನ್ಯವಾದಗಳು ಎಂದು ಕೊಹ್ಲಿ ಬರೆದುಕೊಂಡಿದ್ದಾರೆ.